ನಮಸ್ಕಾರ, ಸೂಪರ್ ಸ್ಟೋರಿಗೆ ಸ್ವಾಗತ. ನಾನು ಕಲ್ಪನಾ. 70ರ ಇಳಿ ವಯಸ್ಸಲ್ಲೂ ಕುಂದದ ಸಮಾಜ ಸೇವೆಯ ಉತ್ಸಾಹ. ದಿನವೂ ಸೈಕಲ್ ತುಳಿದು ಕಿರಿಯರಿಗೆ ಮಾದರಿಯಾದ ಜೋಸ್ನಾ. ಊರಿಗೆಲ್ಲ ಆದರ್ಶ ಪ್ರಾಯರಾದ ಬಂಕಿಕೊಡ್ಲದ ಜೋಸ್ನಾ ಬಾಯಿ. ಇದು ಇವತ್ತಿನ ಸೂಪರ್ ಸ್ಟೋರಿ, ಇಳಿವಯಸ್ಸಲ್ಲೂ ಎಳವೆಯ ಜೋಸ್ನಾ. ಇವರದು 70ರ ಇಳಿವಯಸ್ಸು, ಆದರೆ ಸ್ವಾವಲಂಬಿ, ಭತ್ತದ ಜೀವನೋತ್ಸಾಹ. ಬೊಜ್ಜು ಬೆಳೆಸಿ ಹರೆಯವನ್ನ ಕಾಯಿಲೆಗೂಡಿಗೆ ತಳ್ಳುವ ಈ ಕಾಲದ ಮಂದಿಗೆ ಅವರದ್ದು ಉತ್ಸಾಹದ ಚಿಲುಮೆಯಂತೆ. ವಯಸ್ಸು ಕುಗ್ಗಿದ್ರೇನು, ಅಂಚೆ ಇಲಾಖೆ ಆರ್ಡಿ ಸಂಗ್ರಹಕ್ಕೆಂದು ಮನೆ ಮನೆಗೆ ಈಗಲೂ ಸೈಕಲ್ ತುಳಿಯುತ್ತಾ ಸಾಗುವ ಸಮಾಜ ಸೇವೆಯ ತುಡಿತದ ಗೋಕರ್ಣ ಬಂಕಿಕೊಡ್ಲದ ಜೋಸ್ನಾ ನಮ್ಮ ಸೂಪರ್ ಸ್ಟೋರಿಯ ಆಕರ್ಷಣೆ. ಬಂಕಿಕೊಡ್ಲದ ಜೋಸ್ನಾ ಕಾಗಲ್ ಸಮಾಜ ಸೇವೆಯನ್ನೇ ಉಸಿರಾಗಿಸಿಕೊಂಡವರು. ಸಮಾಜದ ಅಸಹಾಯಕರ ಸಂಕಷ್ಟಗಳಿಗೆ ತುಡಿಯುವ ಮನಸ್ಥಿತಿಯವರು. ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅದರಲ್ಲೇ ತೃಪ್ತರಾಗುವವರು. ಸಮಾಜ ಸೇವೆ ಎನ್ನುವುದು ಪ್ರಚಾರಕ್ಕಲ್ಲ, ಬಡವರಿಗೆ ಮಾಡಿದ ಸೇವೆಯನ್ನ ತೋರಿಕೆಗೆ ಮಾಡಬಾರದು ಎಂದು ಗಟ್ಟಿಯಾಗಿ ಹೇಳುವ ಜೋಸ್ನಾ ಸಂಕಷ್ಟದಲ್ಲಿದ್ದ ಅನೇಕರಿಗೆ ನೆರವಾಗಿದ್ದಾರೆ. ನಮ್ಮ ಜೀವನದ ಜೊತೆ ಒಳ್ಳೆ ಮತ್ತು ಕೆಟ್ಟದ್ದು ಸಾಗಿ ಬರುತ್ತದೆ. ಆದ್ರೆ ಬದುಕಿರುವ ತನಕ ನಮ್ಮ ಜೊತೆಗಿರುವುದು ಮಾತ್ರ ಒಳ್ಳೆಯತನ. ಅದನ್ನ ಉಳಿಸಿಕೊಳ್ಳುವ ಸಲುವಾಗಿ ಸಮಾಜ ಸೇವೆ ಮಾಡುತ್ತೇವೆ. ಆದ್ರೆ ನಾನಿಲ್ಲಿ ಸಮಾಜದ ಸೇವಕಿ ಮಾತ್ರ. ಇದು ಪ್ರಚಾರಕ್ಕೆ ಮಾಡಿರುವ ಸೇವೆ ಎನ್ನುವುದು ಆಗಬಾರದು ಎನ್ನುವುದು ನನ್ನ ನಿಲುವು ಎನ್ನುತ್ತಾರೆ ಜೋಸ್ನಾ ಕಾಗಲ್. ಜೋಸ್ನಾ ತನ್ನ 70ನೇ ವಯಸ್ಸಿನಲ್ಲಿ ಸೈಕಲ್ ತುಳಿಯುತ್ತಾರೆ. ಮನೆ ಮನೆಗೆ ತೆರಳಿ ಅಂಚೆ ಕಚೇರಿಯ ಆರ್ಡಿ ಮಾಡ್ತಾರೆ. ಸಾಮಾಜಿಕ ಕಳಕಳಿಯ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಗೋಕರ್ಣ ಅರ್ಬನ್ ಬ್ಯಾಂಕ್ ನಿರ್ದೇಶಕಿಯಾಗಿ, ಹನೇಹಳ್ಳಿ ಸೊಸೈಟಿಯಲ್ಲಿ ಮಹಿಳಾ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿರುವ ಜೋಸ್ನಾ ಈಗಲೂ ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ. ಇನ್ನು ಜೋಸ್ನಾ ತನ್ನ 12ನೇ ವರ್ಷದಲ್ಲಿ ಬೈಸಿಕಲ್ ಹೊಡೆಯೋದನ್ನ ಕರಗತ ಮಾಡಿಕೊಂಡ್ರು. 14ನೇ ವರ್ಷದಲ್ಲಿ ಓರ್ವ ಕಳ್ಳನನ್ನ ಹಿಡಿದು ಓಬವ್ವ ಎನಿಸಿಕೊಂಡ್ರು. ಮದುವೆಯಾಗಿ ಬಂದಿದ್ದು ಬಂಕಿಕೊಡ್ಲ ಎನ್ನುವ ಗ್ರಾಮಕ್ಕೆ. ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಾಗಿ 30 ವರ್ಷ ಸೇವೆ ಸಲ್ಲಿಸಿ ಬಂಕಿಕೊಡ್ಲ ಗ್ರಾಮವೇ ಜೋಸ್ನಾಬಾಯಿ ಎನ್ನಲು ಆರಂಭಿಸಿದ್ರು. ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಇವರು ಹಲವಾರು ಜನರಿಗೆ ಹಲವಾರು ಸೇವೆ ನೀಡಿದ್ದಾರೆ.
ನಾನು 8ನೇ ಕ್ಲಾಸ್ನಲ್ಲಿದ್ದಾಗ ಸೈಕಲ್ ಹೊಡಿಲಿಕ್ಕೆ ಕಲ್ತಿದ್ದು. ನನಗೆ ಯಾರೂ ಸೈಕಲ್ ಕಲಿಸ್ಲಿಲ್ಲ, ನಾನು ಸ್ವಂತನೇ ಬ್ಯಾಲೆನ್ಸಿಂಗ್ ಕಲ್ತ್ಕೊಂಡು ಸೈಕಲ್ ಕಲ್ತಿದ್ದು. ಸೈಕಲ್ ಹೊಡೆಯೋದ್ರಿಂದ ಏನಾಗ್ತದೆ ಅಂತಂದರೆ, ಈವನ್ ನಮ್ಮ ವ್ಯಾಯಾಮ ಆಗ್ತದೆ, ಇದರಿಂದ ನಮ್ಮ ದೇಹ ರಕ್ಷಣೆಯೂ ಆಗ್ತದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾ ಸೈಕಲ್ ಹೊಡೆಯೋದ್ರಿಂದ ನನಗೆ ಇವತ್ತಿನ ತನಕನೂ ಡಯಾಬಿಟೀಸ್ ಇರಲಿ, ಬ್ಲಡ್ ಪ್ರೆಷರ್ ಇರಲಿ, ಈ ಯಾವ ರೋಗಗಳೂ ಇಲ್ಲ. ಒಂದ್ಸಲ ನಮ್ಮ ತಾಯಿಗೆ ಆರಾಮಿಲ್ಲದಾಗ ನಾನು ಸೈಕಲ್ ಮೇಲೆ ಹೋಗಿ ನನ್ನ ಕುತ್ತಿಗೆ ಸರ ಕತ್ಕೊಂಡು ಹೋಗಿದ್ದ ಕಳ್ಳ. ಆವಾಗ ಅವನಿಗೆ ಫಾಲೋ ಮಾಡಿಕೊಂಡು ನಾನು ಹುಬ್ಳಿಯಲ್ಲಿ 1976ನಲ್ಲಿ 76ನೇ ಇಸ್ವಿಯಲ್ಲಿ, ನಾನು ಅವಾಗ ಇನ್ನೂ 27 ವರ್ಷದವಳು, ಸೈಕಲ್ ಮೇಲೆ ಹೋಗಿ ಒಂದು 3-4 ಕಿಲೋಮೀಟರ್ ಓಡಾಟ ಮಾಡಿ ಆಮೇಲೆ ವಿದ್ಯಾನಗರದಲ್ಲಿ ಒಂದು ಕಾಲೇಜಿನಲ್ಲಿ ಯಾರೋ ಒಬ್ರದ್ದು ಸೈಕಲ್ ಅವ್ನು ಬಿಡಿಸ್ಕೊಳ್ತಿರ್ಬೇಕಾದ್ರೆ ಹೋಗಿ ನಾನು ಅದನ್ನು ಅವನಿಗೆ ಹಿಡಿದೆ. ಮತ್ತು ಆ ಸರ ನನ್ಗೆ ವಾಪಸ್ ಸಿಕ್ತು. ಬಟ್ ಆವಾಗಿಂದ ಒಂಥರ ಧೈರ್ಯ ನನಗೆ, ಯಾಕಂತಂದರೆ ನಮ್ಮನೆಯವರು ಅದಕ್ಕೆ ನನಗೆ ಉತ್ತೇಜನ ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮನೆಯವರು ಎಕ್ಸ್ ಆರ್ಮಿ, ಅಂದರೆ ಅವರು ಸೈನ್ಯದಲ್ಲಿ ಕೆಲಸ ಮಾಡಿ 2 ವಾರ್ ಅಟೆಂಡ್ ಮಾಡಿ ಬಂದಿದ್ದಾರೆ. ಅವರು ಸಹ 70 ವರ್ಷದ ತನಕ ಸೈಕಲ್ ಹೊಡೆದವರೇ. ಸೈಕಲ್ ಹೊಡೆದು ಪೇಪರು ಮತ್ತು ಹಾಲನ್ನು ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ಅದಕ್ಕೆ ಅವರು ಯಾವಾಗಲೂ ಹೇಳ್ತಿದ್ರು, ನೀನು ಆರ್ಡಿಗೆ ಆ ಸೈಕಲನ್ನೇ ತುಳಿ, ಯಾಕಂತಂದರೆ ಸೈಕಲ್ದಿಂದನೇ ನಮ್ಮ ದೇಹವನ್ನು ಸಹ ನಾವು ರಕ್ಷಣೆ ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಒಂದು ಉಮೇದಿಯಿಂದ ಹೇಳ್ತೇನೆ. ಮತ್ತು ಈಗ ಆದಷ್ಟು ಎಲ್ಲರೂ ಈ ಪೊಲ್ಯೂಷನ್ ಸಲುವಾಗಿ ಗಾಡಿಗಳನ್ನು ಬಿಟ್ಟು ಸೈಕಲ್ ಉಪಯೋಗಿಸಿದರೆ ತುಂಬ ಉತ್ತಮ ಅಂತ ನನಗನ್ನಿಸ್ತದೆ.
ಜೋಸ್ನಾರಂತಹ ಉತ್ಸಾಹಿ ಸಮಾಜ ಸೇವಕಿ ಊರಿಗೆ ಮಾದರಿಯಂತಾಗಿದ್ದು, ಇಳಿ ವಯಸ್ಸಿನಲ್ಲೂ ಸೈಕಲ್ ತುಳಿಯುವ ಅವರಿಂದ ಹಲವರು ಪ್ರೇರಣೆ ಪಡೆಯುವಂತಾಗಿದೆ. ಇದೇ ಇವತ್ತಿನ ಸೂಪರ್ ಸ್ಟೋರಿ. ಇನ್ನಷ್ಟು ಸೂಪರ್ ಸ್ಟೋರಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಸಬ್ಸ್ಕ್ರೈಬ್ ಮಾಡಿ Karavali Munjavu Digital. ನಮಸ್ಕಾರ.